ನಮಸ್ಕಾರ, 11 ಪ್ರೈಮ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ನೂತನ ಬೆಂಗಳೂರು ಪೊಲೀಸ್ ಆಯುಕ್ತರ ನೇಮಕ ಆಗಿದೆ. ನೂತನ ಕಮಿಷನರ್ ಆಗಿ ಸೀಮಂತ್ ಕುಮಾರ್ ಅವರು ನೇಮಕಗೊಂಡಿದ್ದಾರೆ. ದಯಾನಂದ್ ಅವರನ್ನ ಸಸ್ಪೆಂಡ್ ಮಾಡಿದೆ ಸರ್ಕಾರ. ಈಗಾಗಲೇ ಗೊತ್ತಿರುವಂತ ವಿಚಾರ. ಯಾಕಂತ ಹೇಳಿದ್ರೆ ಸರ್ಕಾರ ಹೀಗೆ ಮಾಡುತ್ತೆ ಅಂತ ಹೇಳಿಕೊಂಡು ಪ್ರತಿಯೊಬ್ಬ ಸಾಮಾನ್ಯ ನಾಗರಿಕರು ಕೂಡ ಗೊತ್ತಿರುವಂತ ವಿಚಾರ. ಸರ್ಕಾರ ಮಾಡುವಂತದ್ದೇ ಅಧಿಕಾರಿಗಳು ಇಲ್ಲ ಅಂದ್ರೆ ಪೊಲೀಸ್ನವ್ರನ್ನ ಸಸ್ಪೆಂಡ್ ಮಾಡುತ್ತೆ ಅಂತ ಸರ್ಕಾರ ಮಾಡಿದ್ದು ಕೂಡ ಹಾಗೆ. ಸದ್ಯ ಈಗ ನೂತನ ಬೆಂಗಳೂರು ಪೊಲೀಸ್ ಆಯುಕ್ತರನ್ನ ನೇಮಕ ಮಾಡಿದೆ ಸರ್ಕಾರ. ನೂತನ ಕಮಿಷನರ್ ಆಗಿ ಸೀಮಂತ್ ಕುಮಾರ್ ಅವರು ನೇಮಕಗೊಂಡಿದ್ದಾರೆ. ಸದ್ಯ ಅವ್ರನ್ನ ನೋಡ್ತಾ ಇರ್ಬೋದು, ಫೋಟೋಸ್ ಅನ್ನ ಹಾಕಿದ್ವಿ. ದಯಾನಂದ್ ಅವರನ್ನ ಸಸ್ಪೆಂಡ್ ಮಾಡಿದ ಈಗಾಗಲೇ ಸರ್ಕಾರ. ದಯಾನಂದ್ ಸೇರಿ ಸಾಕಷ್ಟು ಐಪಿಎಸ್ ಅಧಿಕಾರಿಗಳನ್ನು ಈಗಾಗಲೇ ಸಸ್ಪೆಂಡ್ ಮಾಡಿದೆ. 1996ರ ಐಪಿಎಸ್ ಬ್ಯಾಚ್ನ ಐಪಿಎಸ್ ಅಧಿಕಾರಿ ಇವರು. ಈಗ ನೂತನ ಪೊಲೀಸ್ ಆಯುಕ್ತರು ಬೆಂಗಳೂರಿಂದು. ಕಾರಣ ಇಷ್ಟೇ, ಐಪಿಎಲ್ ಅಲ್ಲಿ RCB win ಆಯ್ತು, ವಿಜೃಂಭಣೆಯಿಂದ ಸಂಭ್ರಮಾಚರಣೆಗೆ ಬೆಂಗಳೂರಿಗೆ ಬಂತು, ಕರ್ಸ್ಕೊಂಡ್ರು ನಮ್ಮ ಸಚಿವರು. ಸೊ ಇಲ್ಲಿ ಏನಾಯ್ತು, ಬ್ಯಾಕ್ ಟು ಬ್ಯಾಕ್ ಸಮಸ್ಯೆಗಳ ಸರಮಾಲನೆ ಆಗೋಯ್ತು, 11 ಸಾವಾಯ್ತು. ಇದಾದ ನಂತರ ಹೈಕೋರ್ಟ್ ಸುಮೋಟೋ ಕೇಸ್ ಹಾಕೊಂಡು ಇದ್ರ ಬಗ್ಗೆ ವಿಚಾರಣೆಯನ್ನು ನಡೆಸ್ತು, ಚಾಟಿ ಬೀಸ್ತು ಸರ್ಕಾರಕ್ಕೆ, ಇನ್ನಿಷ್ಟು ಮಾಹಿತಿಗಳನ್ನು ಕೊಡಿ ಅಂತ. ಈಗ ಅಪ್ಡೇಟ್ ಆಗಿರುವಂತದ್ದು ಪೊಲೀಸ್ ಕಮಿಷನರ್ನೇ ಸಸ್ಪೆಂಡ್ ಮಾಡಿ ಇಮಿಡಿಯೇಟ್ ಆಗಿ ಈಗ ಬೆಂಗಳೂರಿಗೆ ನೂತನ ಕಮಿಷನರ್ ಅನ್ನ ಆಯ್ಕೆ ಮಾಡಿದೆ. ದಯಾನಂದ್ ಅವರನ್ನ ಸಸ್ಪೆಂಡ್ ಮಾಡಿದೆ ಸರ್ಕಾರ. ಜೊತೆಗೆ ಈಗ ನೂತನ ಬೆಂಗಳೂರು ಪೊಲೀಸ್ ಆಯುಕ್ತರಾಗಿ ನೇಮಕಗೊಂಡಿದ್ದಾರೆ. ನೂತನ ಕಮಿಷನರ್ ಆಗಿ ಈಗ ಸೀಮಂತ್ ಕುಮಾರ್ ಅವರು ನೇಮಕಗೊಂಡಿದ್ದಾರೆ. ನೋಡಿ, ಸದ್ಯ ಈಗ ಡೀಟೇಲ್ಸ್ ಅನ್ನ ನಾವು ಕೊಡ್ತಾ ಇದ್ವಿ, ಏನೇನು ಆಗ್ತಾ ಇದೆ ಈ ಪ್ರಕರಣ ಕುರಿತಂತೆ. ನನ್ನ ಕಲೀಗ್ ಅರವಿಂದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರವಿಂದ್, ಗೊತ್ತಿರುವಂತ ವಿಚಾರ, ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರುವಂತ ವಿಚಾರ, ಪೊಲೀಸರು ತಪ್ಪು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಪೊಲೀಸರು ಈ ಘಟನೆ ಆದ ನಂತರ ಸುಮೋಟೋ ಕೇಸ್ ಹಾಕೊಂಡು ತನಿಖೆ ಮಾಡಬಹುದಿತ್ತು, ಕೇಸ್ ಹಾಕ್ಬೋದಿತ್ತು, ಎಫ್ಐಆರ್ ಹಾಕ್ಬೋದಿತ್ತು. ಆದ್ರೆ ರಾಜಕಾರಣಿಗಳನ್ನ ನಂಬಿಕೊಂಡು ಮೇಲಿಂದ ಬರ್ಬೇಕಲ್ಲ, ಶಂಕದಿಂದ ಬಂದ್ರೆ ಮಾತ್ರ ತೀರ್ಥ ಅಂತ ಹೇಳ್ಕೊಂಡು ಸುಮ್ಮನಿದ್ರು. ಯಾಕೆ ಮಾಡಕ್ ಹೋಗಿಲ್ಲ? ಈಗ ಹೈಕೋರ್ಟ್ ಸುಮೋಟೋ ಕೇಸ್ ಹಾಕೊಂಡು ಈಗ ತನಿಖೆ ನಡೆಸ್ತಾ ಇಲ್ವಾ? ಸೊ ಪೊಲೀಸರು ಹಿಂಗ್ ಮಾಡಿದ್ರು, ರಾಜಕಾರಣಿಗಳನ್ನ ನಂಬಿ. ರಾಜಕಾರಣಿಗಳು ಸರಿಯಾಗಿ ಮಾಡಿದ್ದಾರೆ. ಈಗ ಮತ್ತೆ ಕಮಿಷನರ್ನೇ ಸಸ್ಪೆಂಡ್ ಮಾಡಿದ್ರು, ಡಿಸಿಪಿ ಎಸಿಪಿ ಅನ್ನು ಸಸ್ಪೆಂಡ್ ಮಾಡಿದ್ರು. ಆದ್ರೆ ಯಾವೊಬ್ಬ ಸಚಿವರು ಕೂಡ ಇದರಲ್ಲಿ ನನ್ನಿಂದ ತಪ್ಪಾಯ್ತು, ನಾನೇ ಹೊಣೆ ಅಂತ ಯಾರು ಕೂಡ ಹೋಗಿಲ್ಲ, ರಿಸನ್ ಕೊಟ್ಟಿಲ್ಲ, ಯಾರು ಕೂಡ ಕಾರಣ ಕೊಡಕ್ ಹೋಗಿಲ್ಲ. ಅದು ಕೂಡ ಯಾವಾಗ ಆಕ್ರೋಶ ಹೆಚ್ಚಾಯ್ತು ಜನರದ್ದು, ಅವಾಗ ಶುರು ಮಾಡ್ಕೊಂಡ್ರು, ಇಂಥ ಘಟನೆ ಎಲ್ಲ ಆಯ್ತು. ಸದ್ಯ ಈಗ ಹೊಸ ಪೊಲೀಸ್ ಕಮಿಷನರ್ ನೇಮಕಗೊಂಡಿದ್ದಾರೆ. ಸದ್ಯ ಬೆಳವಣಿಗೆ ಏನಾಗ್ತಾ ಇದೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಖಂಡಿತ ನಿಕೇಶ್, ಈ ಒಂದು ದುರಂತ ಘಟನೆ ಏನಿತ್ತು, ಘಟನೆಗೆ ಮುಖ್ಯ ಹೊಣೆಗಾರರು ಯಾರು ಅನ್ನುವಂತ ಪ್ರಶ್ನೆ ನಿನ್ನೆಯಿಂದನೂ ಕೂಡ ಕಾಡ್ತಾ ಇತ್ತು. ನೇರ ಹೊಣೆಗಾರರು ಸರ್ಕಾರವೇ ಅನ್ನುವಂತ ಮಾತನ್ನ RCB ಅಭಿಮಾನಿಗಳು ಹಾಗೆ ಸಾರ್ವಜನಿಕರು ಹೇಳ್ತಾ ಇದ್ರು. ಆದ್ರೆ ಈಗ ಒಂದು ಕ್ಯಾಬಿನೆಟ್ ಮೀಟಿಂಗ್ ನಂತರ CM Siddaramaiah ಹೊರಡಿಸಿರುವಂತದ್ದು, ನಗರ ಪೊಲೀಸ್ ಆಯುಕ್ತರನ್ನ ಸೇರಿಸಿದಂತೆ ಐವರು ಹಿರಿಯ ಅಧಿಕಾರಿಗಳನ್ನ ಈಗಾಗಲೇ ಸಸ್ಪೆಂಡ್ ಮಾಡಿರುವಂತದ್ದು, ಸಸ್ಪೆಂಡ್ ಮಾಡಿ ಆದೇಶವನ್ನ ಕೂಡ ಹೊರಡಿಸಿರ್ತಾರೆ. ಇದಾದ ಬಳಿಕ ಈಗ ಮತ್ತೊಂದು ಡೆವಲಪ್ಮೆಂಟ್ ಆಗಿರುವಂತದ್ದು, ನೂತನ ಪೊಲೀಸ್ ಕಮಿಷನರ್ ಆಗಿ ಆಯ್ಕೆ ಆಗಿರುವಂತದ್ದು ಹಿರಿಯ ಪೊಲೀಸ್ ಅಧಿಕಾರಿ ಏನು ಸೀಮಂತ್ ಕುಮಾರ್ ಸಿಂಗ್ ಇರ್ತಾರೆ, ಅವ್ರನ್ನ ಆಯ್ಕೆ ಮಾಡಿರುವಂತದ್ದು. ಮೆಟ್ರೋಪಾಲಿಟನ್ ಟಾಸ್ಕ್ ಫೋರ್ಸ್ ನ ನಿರ್ದೇಶಕರಾಗಿರ್ತಾರೆ, ಅವ್ರನ್ನ ಈಗ ಟ್ರಾನ್ಸ್ಫರ್ ಮಾಡಿ ಅಂದ್ರೆ ಅವ್ರಿಗೆ ಒಂದು ನಗರ ಪೊಲೀಸ್ ಆಯುಕ್ತರನ್ನಾಗಿ ನೂತನವಾಗಿ ಆಯ್ಕೆ ಮಾಡಿರುವಂತದ್ದು. ಕೇವಲ ಒಂದು 15 ದಿನಗಳ ಹಿಂದೆಯೇ ನೂತನ ನಗರ ಪೊಲೀಸ್ ಆಯುಕ್ತರನ್ನ ಆಯ್ಕೆ ಮಾಡಬೇಕು ಅನ್ನುವಂತ ವಿಚಾರ ಇರುತ್ತೆ. ಆ ಬಗ್ಗೆ ಗೊಂದಲಕ್ಕೀಡಾದಂತಹ CM Siddaramaiah ಅದನ್ನ ಹೋಲ್ಡ್ ಮಾಡಿ ನಗರ ಪೊಲೀಸ್ ಆಯುಕ್ತರಾಗಿ ಬಿ ದಯಾನಂದ್ ಅವರೇ ಮುಂದುವರಿಯಲಿ ಅನ್ನುವಂತಹ ಚರ್ಚೆಯನ್ನ ಮಾಡಿ ಅದನ್ನ ಮುಂದುವರಿಸಿರ್ತಾರೆ. ಆದ್ರೆ ಕಡೆಯದಾಗಿ ಈ ಒಂದು ದುರ್ಘಟನೆ ಏನ್ ನಡೆಯುತ್ತೆ, ಈ ಒಂದು ಘಟನೆ ನಡೆದಾದ ಬಳಿಕ ಇದಕ್ಕೆ ಸಂಪೂರ್ಣವಾಗಿ ಪೊಲೀಸ್ ಅಧಿಕಾರಿಗಳ ತಲೆದಂಡ ಮಾಡಿರುವಂತದ್ದು, ಅವರನ್ನ ಬಲಿಪಶು ಮಾಡಿರುವಂತದ್ದು ಮುಖ್ಯವಾಗಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತಹ ಸಂಗತಿ. ಮತ್ತೊಂದು ಕಡೆ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗುತ್ತೆ. ಮತ್ತೊಂದು ಕಡೆ ಅದೇ ಸ್ಟೇಷನ್ ನಲ್ಲಿ ಗಾಯಾಳು ಓರ್ವ ಕಂಪ್ಲೇಂಟ್ ಅನ್ನ ಮಾಡಿ FIR ನ ಕೂಡ ದರ್ಜ್ ಮಾಡಿರುವಂತದ್ದು. ಇದೆಲ್ಲವೂ ಕೂಡ ಆದ್ರೂ ಮತ್ತೊಂದು ಭಾಗದಲ್ಲಿ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಸಿಎಂ ಹಾಗೂ DCM against ಕೂಡ ಒಂದು ದೂರು ದಾಖಲಾಗಿರುತ್ತೆ, ಅವರು ವಕೀಲರು ಕೊಟ್ಟಿರ್ತಾರೆ. ಹಾಗಾದ್ರೆ ಇವರು ತಪ್ಪು ಮಾಡಿಲ್ವಾ, ಇವರು ಹೊಣೆಗಾರರಲ್ವಾ, ಇವರ ತಲೆದಂಡ ಯಾಕಾಗಿ ಆಗಿಲ್ಲ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರುವಂತದ್ದು. ಸಾರ್ವಜನಿಕರಲ್ಲೂ ಕೂಡ ಆಕ್ರೋಶ ಬರ್ತಾ ಇದೆ. ಅಂದ್ರೆ ಅವ್ರು ಹೇಳ್ತಾ ಇರುವಂತದ್ದು, ಇದಕ್ಕೆ ಮುಖ್ಯವಾಗಿ ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾಗಿ ರಾಜ್ಯಕ್ಕೆ ಹೊಣೆಗಾರರಾಗ್ತಾರೆ ಈ ದುರ್ಘಟನೆಗೆ, ಯಥಾಸ್ಥಿತಿಯಾಗಿ ಸರ್ಕಾರ ಯಾಕಾಗಲ್ಲ ಅನ್ನುವಂಥದ್ದು. ಮುಖ್ಯವಾಗಿ ಪೊಲೀಸ್ ಇಲಾಖೆ ಅಧಿಕೃತವಾಗಿ RCB ಫ್ರಾಂಚೈಸಿಗೆ ಹಾಗೂ ಗೃಹ ಇಲಾಖೆಗೆ ಒಂದು ನೋಟಿಸ್ ನ ಮೂಲಕ ತಿಳಿಸಿರ್ತಾರೆ. ಅಂದ್ರೆ ಈ ಫೈನಲ್ ಪಂದ್ಯದ ಸೆಲೆಬ್ರೇಷನ್ ಏನ್ ನಡೆಯುತ್ತೆ, ರಾತ್ರಿ ಇಡೀ ಒಂದು ಬಂದೋಬಸ್ತ್ನ ಮಾಡುವಂತ ಕೆಲಸವನ್ನ ಬೆಂಗಳೂರು ಪೊಲೀಸರು ಮಾಡಿರುವಂತದ್ದು. ಆದ್ರೂ ಕೂಡ ಬೆಳಗಿನ ಜಾವದಲ್ಲಿ ಈ ಒಂದು ಮತ್ತೆ ಕಾರ್ಯಕ್ರಮ ಏನಿರುತ್ತೆ ಇದನ್ನ ನಡೆಸ್ಕೊಡೋದಕ್ಕೆ ಆಗೋದಿಲ್ಲ, ಅಂದ್ರೆ ಭದ್ರತೆಯ ದೃಷ್ಟಿಯಿಂದ ಮೂರ್ ಮೂರು ಕಾರ್ಯಕ್ರಮಗಳನ್ನ ನಡೆಸೋದಕ್ಕೆ ಆಗೋದಿಲ್ಲ ಅನ್ನುವಂತ ಮಾತನ್ನ ಪೊಲೀಸ್ ಇಲಾಖೆ ಹೇಳಿರುತ್ತೆ. ಆದ್ರೂ ಕೂಡ ಒತ್ತಡದ ಮೇರೆಗೆ ಸೋಷಿಯಲ್ ಮೀಡಿಯಾದ RCBಯ ಪೋಸ್ಟ್ ಏನಿರುತ್ತೆ ಆ ಮೂಲಕ ಇವರು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾರೆ. ಅದಾದ ಬಳಿಕ ಈ ಎಲ್ಲಾ ದುರ್ಘಟನೆ ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಈಗ ಸದ್ಯ ಪೊಲೀಸ್ ಅಧಿಕಾರಿಗಳನ್ನ ಹೊಣೆಗಾರರನ್ನಾಗಿ ಮಾಡಿರುವಂತದ್ದು, ಆ ಅಧಿಕಾರಿಗಳನ್ನ ತಲೆದಂಡ ಮಾಡಿರುವಂತದ್ದು. ಮತ್ತೊಂದು ಕಡೆ ಈಗಾಗಲೇ ಮಾಜಿ ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ಭಾಸ್ಕರ್ ರಾವ್ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮಾತನ್ನ ಹೇಳ್ತಾ ಇರುವಂತದ್ದು, ಈ ಒಂದು ಘಟನೆ ಏನಿದೆ ಇದಕ್ಕೆ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತಹ ಘಟನೆ, ಅಂದ್ರೆ ಈ ರೀತಿಯಾದಂತಹ ಘಟನೆ ಯಾವತ್ತೂ ಕೂಡ ಆಗಿರ್ಲಿಲ್ಲ.
Okay,
ಇದಕ್ಕೆ ನಗರ ಪೊಲೀಸ್ ಆಯುಕ್ತರನ್ನ ಬಲಿಪಶು ಮಾಡಿರುವಂತದ್ದು, ಜೊತೆಗೆ ಹಿರಿಯ ಅಧಿಕಾರಿಗಳನ್ನ ಬಲಿಪಶು ಮಾಡಿರುವಂತದ್ದು ನಿಜಕ್ಕೂ ಕೂಡ ಇದು ನಾಚಿಕೆಗೇಡಿನ ಸಂಗತಿ.
yes,
ಇದನ್ನ ಹಿಂದೆ ತೆಗೆದುಕೊಳ್ಳಬೇಕು ಅನ್ನುವಂತ ಮಾತನ್ನ ಪೊಲೀಸ್ ಇಲಾಖೆಯ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ಇಲಾಖೆಯಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ CM Siddaramaiah ಹಾಗೆ DCM ಏನಿದ್ರು ಇವರ ಜೊತೆಗೆ ಅನೇಕ ರಾಜಕಾರಣಿಗಳು ವೇದಿಕೆಯ ಮೇಲೆ ತಮ್ಮ
okay, thank you ನಮಸ್ಕಾರ, 11 ಪ್ರೈಮ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ನೂತನ ಬೆಂಗಳೂರು ಪೊಲೀಸ್ ಆಯುಕ್ತರ ನೇಮಕ ಆಗಿದೆ. ನೂತನ ಕಮಿಷನರ್ ಆಗಿ ಸೀಮಂತ್ ಕುಮಾರ್ ಅವರು ನೇಮಕಗೊಂಡಿದ್ದಾರೆ. ದಯಾನಂದ್ ಅವರನ್ನ ಸಸ್ಪೆಂಡ್ ಮಾಡಿದೆ ಸರ್ಕಾರ. ಈಗಾಗಲೇ ಗೊತ್ತಿರುವಂತ ವಿಚಾರ. ಯಾಕಂತ ಹೇಳಿದ್ರೆ ಸರ್ಕಾರ ಹೀಗೆ ಮಾಡುತ್ತೆ ಅಂತ ಹೇಳ್ಕೊಂಡು ಪ್ರತಿಯೊಬ್ಬ ಸಾಮಾನ್ಯ ನಾಗರಿಕರು ಕೂಡ ಗೊತ್ತಿರುವಂತ ವಿಚಾರ. ಸರ್ಕಾರ ಮಾಡುವಂತದ್ದೇ ಅಧಿಕಾರಿಗಳು ಇಲ್ಲ ಅಂತಾರೆ ಪೊಲೀಸ್ನವ್ರನ್ನ ಸಸ್ಪೆಂಡ್ ಮಾಡುತ್ತೆ ಅಂತ ಸರ್ಕಾರ ಮಾಡಿದ್ದು ಕೂಡ ಹಾಗೆ. ಸದ್ಯ ಈಗ ನೂತನ ಬೆಂಗಳೂರು ಪೊಲೀಸ್ ಆಯುಕ್ತರನ್ನ ನೇಮಕ ಮಾಡಿದೆ ಸರ್ಕಾರ. ನೂತನ ಕಮಿಷನರ್ ಆಗಿ ಸೀಮಂತ್ ಕುಮಾರ್ ಅವರು ನೇಮಕಗೊಂಡಿದ್ದಾರೆ. ಸದ್ಯ ಅವ್ರನ್ನ ನೋಡ್ತಾ ಇರ್ಬೋದು, ಫೋಟೋಸ್ ಅನ್ನ ಹಾಕಿದ್ವಿ. ದಯಾನಂದ್ ಅವರನ್ನ ಸಸ್ಪೆಂಡ್ ಮಾಡಿದ ಈಗಾಗಲೇ ಸರ್ಕಾರ. ದಯಾನಂದ್ ಸೇರಿ ಸಾಕಷ್ಟು IPS ಅಧಿಕಾರಿಗಳನ್ನು ಈಗಾಗಲೇ ಸಸ್ಪೆಂಡ್ ಮಾಡಿದೆ. 1996ರ IPS ಬ್ಯಾಚ್ನ IPS ಅಧಿಕಾರಿ ಇವರು. ಈಗ ನೂತನ ಪೊಲೀಸ್ ಆಯುಕ್ತರು ಬೆಂಗಳೂರಿಂದು. ಕಾರಣ ಇಷ್ಟೇ, IPL ಅಲ್ಲಿ RCB win ಆಯ್ತು, ವಿಜೃಂಭಣೆಯಿಂದ ಸಂಭ್ರಮಾಚರಣೆಗೆ ಬೆಂಗಳೂರಿಗೆ ಬಂತು, ಕರ್ಸ್ಕೊಂಡ್ರು ನಮ್ಮ ಸಚಿವರು. ಸೊ ಇಲ್ಲಿ ಏನಾಯ್ತು, ಬ್ಯಾಕ್ ಟು ಬ್ಯಾಕ್ ಸಮಸ್ಯೆಗಳ ಸರಮಾಲನೆ ಆಗೋಯ್ತು, 11 ಸಾವಾಯ್ತು. ಇದಾದ ನಂತರ ಹೈಕೋರ್ಟ್ ಸುಮೋಟೋ ಕೇಸ್ ಹಾಕೊಂಡು ಇದ್ರ ಬಗ್ಗೆ ವಿಚಾರಣೆಯನ್ನು ನಡೆಸ್ತು, ಚಾಟಿ ಬೀಸ್ತು ಸರ್ಕಾರಕ್ಕೆ, ಇನ್ನಿಷ್ಟು ಮಾಹಿತಿಗಳನ್ನು ಕೊಡಿ ಅಂತ. ಈಗ ಅಪ್ಡೇಟ್ ಆಗಿರುವಂತದ್ದು ಪೊಲೀಸ್ ಕಮಿಷನರ್ನೇ ಸಸ್ಪೆಂಡ್ ಮಾಡಿ ಇಮಿಡಿಯೇಟ್ ಆಗಿ ಈಗ ಬೆಂಗಳೂರಿಗೆ ನೂತನ ಕಮಿಷನರ್ ಅನ್ನ ಆಯ್ಕೆ ಮಾಡಿದೆ. ದಯಾನಂದ್ ಅವರನ್ನ ಸಸ್ಪೆಂಡ್ ಮಾಡಿದೆ ಸರ್ಕಾರ. ಜೊತೆಗೆ ಈಗ ನೂತನ ಬೆಂಗಳೂರು ಪೊಲೀಸ್ ಆಯುಕ್ತರಾಗಿ ನೇಮಕಗೊಂಡಿದ್ದಾರೆ. ನೂತನ ಕಮಿಷನರ್ ಆಗಿ ಈಗ ಸೀಮಂತ್ ಕುಮಾರ್ ಅವರು ನೇಮಕಗೊಂಡಿದ್ದಾರೆ. ನೋಡಿ, ಸದ್ಯ ಈಗ ಡೀಟೇಲ್ಸ್ ಅನ್ನ ನಾವು ಕೊಡ್ತಾ ಇದ್ವಿ, ಏನೇನು ಆಗ್ತಾ ಇದೆ ಈ ಪ್ರಕರಣ ಕುರಿತಂತೆ. ನನ್ನ ಕಲೀಗ್ ಅರವಿಂದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರವಿಂದ್, ಗೊತ್ತಿರುವಂತ ವಿಚಾರ, ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರುವಂತ ವಿಚಾರ, ಪೊಲೀಸರು ತಪ್ಪು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಪೊಲೀಸರು ಈ ಘಟನೆ ಆದ ನಂತರ ಸುಮೋಟೋ ಕೇಸ್ ಹಾಕೊಂಡು ತನಿಖೆ ಮಾಡಬಹುದಿತ್ತು, ಕೇಸ್ ಹಾಕ್ಬೋದಿತ್ತು, FIR ಹಾಕ್ಬೋದಿತ್ತು. ಆದ್ರೆ ರಾಜಕಾರಣಿಗಳನ್ನ ನಂಬಿಕೊಂಡು ಮೇಲಿಂದ ಬರ್ಬೇಕಲ್ಲ, ಶಂಕದಿಂದ ಬಂದ್ರೆ ಮಾತ್ರ ತೀರ್ಥ ಅಂತ ಹೇಳ್ಕೊಂಡು ಸುಮ್ಮನಿದ್ರು. ಯಾಕೆ ಮಾಡಕ್ ಹೋಗಿಲ್ಲ? ಈಗ ಹೈಕೋರ್ಟ್ ಸುಮೋಟೋ ಕೇಸ್ ಹಾಕೊಂಡು ಈಗ ತನಿಖೆ ನಡೆಸ್ತಾ ಇಲ್ವಾ? ಸೊ ಪೊಲೀಸರು ಹಿಂಗ್ ಮಾಡಿದ್ರು, ರಾಜಕಾರಣಿಗಳನ್ನ ನಂಬಿ. ರಾಜಕಾರಣಿಗಳು ಸರಿಯಾಗಿ ಮಾಡಿದ್ದಾರೆ. ಈಗ ಮತ್ತೆ ಕಮಿಷನರ್ನೇ ಸಸ್ಪೆಂಡ್ ಮಾಡಿದ್ರು, DCP ACP ಅನ್ನು ಸಸ್ಪೆಂಡ್ ಮಾಡಿದ್ರು. ಆದ್ರೆ ಯಾವೊಬ್ಬ ಸಚಿವರು ಕೂಡ ಇದರಲ್ಲಿ ನನ್ನಿಂದ ತಪ್ಪಾಯ್ತು, ನಾನೇ ಹೊಣೆ ಅಂತ ಯಾರು ಕೂಡ ಹೋಗಿಲ್ಲ, ರಿಸೈನ್ ಕೊಟ್ಟಿಲ್ಲ, ಯಾರು ಕೂಡ ಕಾರಣ ಕೊಡಕ್ ಹೋಗಿಲ್ಲ. ಅದು ಕೂಡ ಯಾವಾಗ ಆಕ್ರೋಶ ಹೆಚ್ಚಾಯ್ತು ಜನರದ್ದು, ಅವಾಗ ಶುರು ಮಾಡ್ಕೊಂಡ್ರು, ಇಂಥ ಘಟನೆ ಎಲ್ಲ ಆಯ್ತು. ಸದ್ಯ ಈಗ ಹೊಸ ಪೊಲೀಸ್ ಕಮಿಷನರ್ ನೇಮಕಗೊಂಡಿದ್ದಾರೆ. ಸದ್ಯ ಬೆಳವಣಿಗೆ ಏನಾಗ್ತಾ ಇದೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಖಂಡಿತ ನಿಕೇಶ್, ಈ ಒಂದು ದುರಂತ ಘಟನೆ ಏನಿತ್ತು, ಘಟನೆಗೆ ಮುಖ್ಯ ಹೊಣೆಗಾರರು ಯಾರು ಅನ್ನುವಂತ ಪ್ರಶ್ನೆ ನಿನ್ನೆಯಿಂದನೂ ಕೂಡ ಕಾಡ್ತಾ ಇತ್ತು. ನೇರ ಹೊಣೆಗಾರರು ಸರ್ಕಾರವೇ ಅನ್ನುವಂತ ಮಾತನ್ನ RCB ಅಭಿಮಾನಿಗಳು ಹಾಗೆ ಸಾರ್ವಜನಿಕರು ಹೇಳ್ತಾ ಇದ್ರು. ಆದ್ರೆ ಈಗ ಒಂದು ಕ್ಯಾಬಿನೆಟ್ ಮೀಟಿಂಗ್ ನಂತರ CM Siddaramaiah ಹೊರಡಿಸಿರುವಂತದ್ದು, ನಗರ ಪೊಲೀಸ್ ಆಯುಕ್ತರನ್ನ ಸೇರಿಸಿದಂತೆ ಐವರು ಹಿರಿಯ ಅಧಿಕಾರಿಗಳನ್ನ ಈಗಾಗಲೇ ಸಸ್ಪೆಂಡ್ ಮಾಡಿರುವಂತದ್ದು, ಸಸ್ಪೆಂಡ್ ಮಾಡಿ ಆದೇಶವನ್ನ ಕೂಡ ಹೊರಡಿಸಿರ್ತಾರೆ. ಇದಾದ ಬಳಿಕ ಈಗ ಮತ್ತೊಂದು ಡೆವಲಪ್ಮೆಂಟ್ ಆಗಿರುವಂತದ್ದು, ನೂತನ ಪೊಲೀಸ್ ಕಮಿಷನರ್ ಆಗಿ ಆಯ್ಕೆ ಆಗಿರುವಂತದ್ದು ಹಿರಿಯ ಪೊಲೀಸ್ ಅಧಿಕಾರಿ ಏನು ಸೀಮಂತ್ ಕುಮಾರ್ ಸಿಂಗ್ ಇರ್ತಾರೆ, ಅವ್ರನ್ನ ಆಯ್ಕೆ ಮಾಡಿರುವಂತದ್ದು. ಮೆಟ್ರೋಪಾಲಿಟನ್ ಟಾಸ್ಕ್ ಫೋರ್ಸ್ ನ ನಿರ್ದೇಶಕರಾಗಿರ್ತಾರೆ, ಅವ್ರನ್ನ ಈಗ ಟ್ರಾನ್ಸ್ಫರ್ ಮಾಡಿ ಅಂದ್ರೆ ಅವ್ರಿಗೆ ಒಂದು ನಗರ ಪೊಲೀಸ್ ಆಯುಕ್ತರನ್ನಾಗಿ ನೂತನವಾಗಿ ಆಯ್ಕೆ ಮಾಡಿರುವಂತದ್ದು. ಕೇವಲ ಒಂದು 15 ದಿನಗಳ ಹಿಂದೆಯೇ ನೂತನ ನಗರ ಪೊಲೀಸ್ ಆಯುಕ್ತರನ್ನ ಆಯ್ಕೆ ಮಾಡಬೇಕು ಅನ್ನುವಂತ ವಿಚಾರ ಇರುತ್ತೆ. ಆ ಬಗ್ಗೆ ಗೊಂದಲಕ್ಕೀಡಾದಂತಹ CM Siddaramaiah ಅದನ್ನ ಹೋಲ್ಡ್ ಮಾಡಿ ನಗರ ಪೊಲೀಸ್ ಆಯುಕ್ತರಾಗಿ ಬಿ ದಯಾನಂದ್ ಅವರೇ ಮುಂದುವರಿಯಲಿ ಅನ್ನುವಂತಹ ಚರ್ಚೆಯನ್ನ ಮಾಡಿ ಅದನ್ನ ಮುಂದುವರಿಸಿರ್ತಾರೆ. ಆದ್ರೆ ಕಡೆಯದಾಗಿ ಈ ಒಂದು ದುರ್ಘಟನೆ ಏನ್ ನಡೆಯುತ್ತೆ, ಈ ಒಂದು ಘಟನೆ ನಡೆದಾದ ಬಳಿಕ ಇದಕ್ಕೆ ಸಂಪೂರ್ಣವಾಗಿ ಪೊಲೀಸ್ ಅಧಿಕಾರಿಗಳ ತಲೆದಂಡ ಮಾಡಿರುವಂತದ್ದು, ಅವರನ್ನ ಬಲಿಪಶು ಮಾಡಿರುವಂತದ್ದು ಮುಖ್ಯವಾಗಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತಹ ಸಂಗತಿ. ಮತ್ತೊಂದು ಕಡೆ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗುತ್ತೆ. ಮತ್ತೊಂದು ಕಡೆ ಅದೇ ಸ್ಟೇಷನ್ ನಲ್ಲಿ ಗಾಯಾಳು ಓರ್ವ ಕಂಪ್ಲೇಂಟ್ ಅನ್ನ ಮಾಡಿ FIR ನ ಕೂಡ ದರ್ಜ್ ಮಾಡಿರುವಂತದ್ದು. ಇದೆಲ್ಲವೂ ಕೂಡ ಆದ್ರೂ ಮತ್ತೊಂದು ಭಾಗದಲ್ಲಿ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಸಿಎಂ ಹಾಗೂ DCM against ಕೂಡ ಒಂದು ದೂರು ದಾಖಲಾಗಿರುತ್ತೆ, ಅವರು ವಕೀಲರು ಕೊಟ್ಟಿರ್ತಾರೆ. ಹಾಗಾದ್ರೆ ಇವರು ತಪ್ಪು ಮಾಡಿಲ್ವಾ, ಇವರು ಹೊಣೆಗಾರರಲ್ವಾ, ಇವರ ತಲೆದಂಡ ಯಾಕಾಗಿ ಆಗಿಲ್ಲ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರುವಂತದ್ದು. ಸಾರ್ವಜನಿಕರಲ್ಲೂ ಕೂಡ ಆಕ್ರೋಶ ಬರ್ತಾ ಇದೆ. ಅಂದ್ರೆ ಅವ್ರು ಹೇಳ್ತಾ ಇರುವಂತದ್ದು, ಇದಕ್ಕೆ ಮುಖ್ಯವಾಗಿ ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾಗಿ ರಾಜ್ಯಕ್ಕೆ ಹೊಣೆಗಾರರಾಗ್ತಾರೆ ಈ ದುರ್ಘಟನೆಗೆ, ಯಥಾಸ್ಥಿತಿಯಾಗಿ ಸರ್ಕಾರ ಯಾಕಾಗಲ್ಲ ಅನ್ನುವಂಥದ್ದು. ಮುಖ್ಯವಾಗಿ ಪೊಲೀಸ್ ಇಲಾಖೆ ಅಧಿಕೃತವಾಗಿ RCB ಫ್ರಾಂಚೈಸಿಗೆ ಹಾಗೂ ಗೃಹ ಇಲಾಖೆಗೆ ಒಂದು ನೋಟಿಸ್ ನ ಮೂಲಕ ತಿಳಿಸಿರ್ತಾರೆ. ಅಂದ್ರೆ ಈ ಫೈನಲ್ ಪಂದ್ಯದ ಸೆಲೆಬ್ರೇಷನ್ ಏನ್ ನಡೆಯುತ್ತೆ, ರಾತ್ರಿ ಇಡೀ ಒಂದು ಬಂದೋಬಸ್ತ್ನ ಮಾಡುವಂತ ಕೆಲಸವನ್ನ ಬೆಂಗಳೂರು ಪೊಲೀಸರು ಮಾಡಿರುವಂತದ್ದು. ಆದ್ರೂ ಕೂಡ ಬೆಳಗಿನ ಜಾವದಲ್ಲಿ ಈ ಒಂದು ಮತ್ತೆ ಕಾರ್ಯಕ್ರಮ ಏನಿರುತ್ತೆ ಇದನ್ನ ನಡೆಸ್ಕೊಡೋದಕ್ಕೆ ಆಗೋದಿಲ್ಲ, ಅಂದ್ರೆ ಭದ್ರತೆಯ ದೃಷ್ಟಿಯಿಂದ ಮೂರ್ ಮೂರು ಕಾರ್ಯಕ್ರಮಗಳನ್ನ ನಡೆಸೋದಕ್ಕೆ ಆಗೋದಿಲ್ಲ ಅನ್ನುವಂತ ಮಾತನ್ನ ಪೊಲೀಸ್ ಇಲಾಖೆ ಹೇಳಿರುತ್ತೆ. ಆದ್ರೂ ಕೂಡ ಒತ್ತಡದ ಮೇರೆಗೆ ಸೋಷಿಯಲ್ ಮೀಡಿಯಾದ RCBಯ ಪೋಸ್ಟ್ ಏನಿರುತ್ತೆ ಆ ಮೂಲಕ ಇವರು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾರೆ. ಅದಾದ ಬಳಿಕ ಈ ಎಲ್ಲಾ ದುರ್ಘಟನೆ ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಈಗ ಸದ್ಯ ಪೊಲೀಸ್ ಅಧಿಕಾರಿಗಳನ್ನ ಹೊಣೆಗಾರರನ್ನಾಗಿ ಮಾಡಿರುವಂತದ್ದು, ಆ ಅಧಿಕಾರಿಗಳನ್ನ ತಲೆದಂಡ ಮಾಡಿರುವಂತದ್ದು. ಮತ್ತೊಂದು ಕಡೆ ಈಗಾಗಲೇ ಮಾಜಿ ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ಭಾಸ್ಕರ್ ರಾವ್ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮಾತನ್ನ ಹೇಳ್ತಾ ಇರುವಂತದ್ದು, ಈ ಒಂದು ಘಟನೆ ಏನಿದೆ ಇದಕ್ಕೆ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತಹ ಘಟನೆ, ಅಂದ್ರೆ ಈ ರೀತಿಯಾದಂತಹ ಘಟನೆ ಯಾವತ್ತೂ ಕೂಡ ಆಗಿರ್ಲಿಲ್ಲ.
Okay,
ಇದಕ್ಕೆ ನಗರ ಪೊಲೀಸ್ ಆಯುಕ್ತರನ್ನ ಬಲಿಪಶು ಮಾಡಿರುವಂತದ್ದು, ಜೊತೆಗೆ ಹಿರಿಯ ಅಧಿಕಾರಿಗಳನ್ನ ಬಲಿಪಶು ಮಾಡಿರುವಂತದ್ದು ನಿಜಕ್ಕೂ ಕೂಡ ಇದು ನಾಚಿಕೆಗೇಡಿನ ಸಂಗತಿ.
yes,
ಇದನ್ನ ಹಿಂದೆ ತೆಗೆದುಕೊಳ್ಳಬೇಕು ಅನ್ನುವಂತ ಮಾತನ್ನ ಪೊಲೀಸ್ ಇಲಾಖೆಯ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ಇಲಾಖೆಯಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ CM Siddaramaiah ಹಾಗೆ DCM ಏನಿದ್ರು ಇವರ ಜೊತೆಗೆ ಅನೇಕ ರಾಜಕಾರಣಿಗಳು ವೇದಿಕೆಯ ಮೇಲೆ ತಮ್ಮ
okay, thank you.